ಹಾಯ್ ಫ್ರೆಂಡ್ಸ್, ಎಲ್ರಿಗೂ ನಮಸ್ಕಾರ. Welcome to my YouTube channel. ನೀವು ಲಾಸ್ಟ್ ಅಂದರೆ ಈ ವಿಡಿಯೋ ಹಿಂದೆ ಒಂದು ವಿಡಿಯೋ ಹಾಕಿದ್ದೀನಿ, ಯಾರು ಆ ವಿಡಿಯೋ ನೋಡಿಲ್ಲ ಹೋಗಿ ನೋಡ್ಕೊಂಬನ್ನಿ. ಇದು ಸ್ವಲ್ಪ ಆ ವಿಡಿಯೋದೇ ಗ್ಲಿಮ್ಸ್ ಅಷ್ಟೇ, ಈ ವಿಡಿಯೋ ಇಂಟ್ರೊಡಕ್ಷನ್ ಮಾಡೋಣ ಅಂತ. ಸೊ ಫ್ರೆಂಡ್ಸ್, ಈ ವಿಡಿಯೋ ಕಂಟಿನ್ಯೂ ಏನಿರುತ್ತೆ ಅಂದರೆ, ನಾನು ದೇವಸ್ಥಾನದಿಂದ ಬಂದಮೇಲೆ ಏನೇನೆಲ್ಲ ಮಾಡಿದೆ ಅನ್ನೋದನ್ನ ಇವತ್ತಿನ ಈ ವಿಡಿಯೋದಲ್ಲಿ ಶೇರ್ ಮಾಡ್ತೀನಿ. ಫ್ರೆಂಡ್ಸ್, ಇದು ಯಾವತ್ತು ಶೂಟ್ ಆಗಿರೋದು ಅಂದರೆ ಶ್ರಾವಣ ಶನಿವಾರದ ದಿನ ನಾನು ನಮ್ಮ ಅತ್ತೆ ಮನೆಗೆ ಹೋಗಿದ್ದೆ. ಅಲ್ಲಾಗಿರುವಂತಹ ಕೆಲವೊಂದು ಅಪ್ಡೇಟ್ ಇದಾಗಿದೆ. ಸೊ ಈ ವಿಡಿಯೋ ಫುಲ್ ನೋಡಿ, ಎಲ್ಲೂ ಸ್ಕಿಪ್ <laughs> ಮಾಡಬೇಡಿ ಫ್ರೆಂಡ್ಸ್, ಓಕೆನಾ? ಆ್ಯಂಡ್ ಈ ವಿಡಿಯೋ ಇನ್ನು ಯಾರು ನನ್ನ ಒಂದು ಯೂಟ್ಯೂಬ್ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿಲ್ಲ, ಪ್ಲೀಸ್ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಸಬ್ಸ್ಕ್ರೈಬ್ ಮಾಡ್ಕೊಂಡು ಪಕ್ಕದಲ್ಲೇ ಇರುವಂತಹ ಬೆಲ್ ಬಟನ್ ಕ್ಲಿಕ್ ಮಾಡಿ. ಆಗ ನಾನು ಹಾಕೋ ಪ್ರತಿಯೊಂದು ವೀಡಿಯೋಸು ನಿಮಗೆ ಬರುತ್ತೆ. ಲೈಕ್ ಸಬ್ಸ್ಕ್ರೈಬ್ ಮಾಡ್ಕೊಂಡು ಪಕ್ಕದಲ್ಲೇ ಇರೋಂಥ ನೋಟಿಫಿಕೇಷನ್ ಆನ್ ಮಾಡಿದ್ರೆ ಯಾವುದೂ ಮಿಸ್ ಆಗಲ್ಲ. ಆ್ಯಂಡ್ ಇದು ನನ್ನ ಔಟ್ಫಿಟ್ ಆಗಿತ್ತು ಇವತ್ತಿಂದು. ಈ ವಿಡಿಯೋ ಇಷ್ಟ ಆದರೆ ಲೈಕ್ ಮಾಡಿ, ಶೇರ್ ಮಾಡಿ. ಆ್ಯಂಡ್ ಈ ವಿಡಿಯೋ ಹಿಂದೆ ಒಂದು ವಿಡಿಯೋ ಹಾಕಿದ್ದೀನಿ, ದೇವಸ್ಥಾನದ್ದು ಮತ್ತು ನಮ್ಮ ಹಸ್ಬೆಂಡ್ ಮುಡಿ ಕೊಡೋದು ಮತ್ತು ಶ್ರಾವಣ ಶನಿವಾರಕ್ಕೆ ಹೇಗೆಲ್ಲ ಮಾಡಿದ್ವಿ ಅನ್ನೋದನ್ನ ತೋರಿಸಿದ್ದೀನಿ. ನೀವಿನ್ನು ಈ ವಿಡಿಯೋ ನೋಡ್ತಿರೋರು ಇನ್ನೂ ಆ ವಿಡಿಯೋ ನೋಡಿಲ್ಲ ಅಂದರೆ ಹೋಗಿ ನೋಡ್ಕೊಂಡು ಬನ್ನಿ, ಓಕೆನಾ? ಈ ವಿಡಿಯೋ ಹೊಸ್ದಾಗಿ ಏನಾದರೂ ನೋಡ್ತಿದ್ರೆ ಗೈಸ್, ಹೇಳ್ತಾ ಇದ್ದೀನಿ ಅಷ್ಟೇ, ಹೋಗಿ ನೋಡ್ಕೊಂಡು ಬನ್ನಿ. ಬನ್ನಿ, ಇವಾಗ ಜಾಸ್ತಿ ಮಾತಾಡಲ್ಲ, ಏನೇನಾಯಿತು ಅಂತ ಹೇಳ್ತೀನಿ.
ಹಾಯ್ ಗಾಯ್ಸ್, welcome back. ಇವಾಗ ದೇವಸ್ಥಾನದಿಂದ ಬಂದ್ವಿ. ಸೊ ದೇವಸ್ಥಾನದಿಂದ ಬಂದಮೇಲೆ ಮನೆ ಅಂತೂ ನೋಡೋಂಗಿರಲಿಲ್ಲ. ನಾನು ಅದು ಕ್ಲಿಪ್ಪಿಂಗ್ ತಕ್ಕೋಬೇಕಿತ್ತು ನಿಮಗೆ. ಸೊ ನೋಡೋಂಗೆ ಇರಲಿಲ್ಲ, ಒಂಥರ ಫುಲ್ಲು ಗಲೀಜು ಮಾಡಿಬಿಟ್ಟಿದ್ರು ನಮ್ಮ ಅತ್ತೆ. ನನಗೆ ಗಲೀಜು ಅಂದರೆ ನಿಜ ಫಸ್ಟ್ ಆಫ್ ಆಲ್ ಇಷ್ಟನೇ ಆಗಲ್ಲ ನನಗೆ. ಆರಾಮ್ಸಿ ಲೇಟ್ ಆದರೂ ಪರವಾಗಿಲ್ಲ, ನಾವು ಊಟ ಮಾಡೋದು ಒಂದು ಗುತ್ತಿತ್ತು. ಮನೆಯೆಲ್ಲ ಫುಲ್ ನೀಟಾಗಿ ಇಟ್ಟು ಆಮೇಲೆ ಆರಾಮ್ಸಿ ಕುತ್ಕೊಂಡು ಊಟ ಮಾಡಬೇಕು ಅನ್ನೋದು ನಾನು. ಸೊ ಒಂಥರ ಯಾವ ಥರ ಮನೆ ಅಂದರೆ ನೀವು ನೋಡಿದರೆ ಏನು ಅನ್ಕೋತಾ ಇದ್ರೋ ಏನೋ, ಅದಕ್ಕೆ ನಾನು ಕ್ಲಿಪ್ಪಿಂಗ್ ತೆಗಿಲಿಲ್ಲ, ಅದು ತೆಗ್ದು ತೋರಿಸ್ಬೇಕಿತ್ತು. ಈಗೆಲ್ಲ ಫುಲ್ಲು ನೀಟಾಗಿ ಬಂದು ಸ್ವಲ್ಪ ಊಟ ಮಾಡಿ ನೋಡಿ, ಇಲ್ಲಿ ಎಷ್ಟು ಫುಲ್ಲು ಇಷ್ಟು ನೀಟಾಗಿ ಮಾಡಿದ್ದೀನಿ. ಗ್ಯಾಸ್ ಮೇಲೆಲ್ಲ ಸಾಂಬಾರೆಲ್ಲ ಚೆಲ್ಲಿ, ಅಫ್ಕೋರ್ಸ್ ಅದು ಎಲ್ಲರ ಮನೆಯಲ್ಲೂ ಅಡುಗೆ ಆದಾಗ ಆಗಿರುತ್ತೆ, ಬಟ್ ಯಾವಾಗಲೂ ಹಿಂಗೆ ಇರುತ್ತೆ. ಬಟ್ ಪಾತ್ರೆ ಇನ್ನೂ ಆಚೆ ಹಾಕಿದ್ದೀನಿ. ಬೆಳಿಗ್ಗೆ ಒಂದು ಪುಟ್ಟಿ ಪಾತ್ರೆ ತೊಳೆದಿದ್ದೀನಿ, ಮತ್ತೆ ಇವಾಗ ಒಂದು ಪುಟ್ಟಿ ಪಾತ್ರೆ ತೊಳಿಬೇಕು. ಸೊ ನಮ್ಮ ಮನೇಲಿದ್ದರೆ ನನಗೆ ಅಷ್ಟು ಪಾತ್ರೆನೇ ಬೀಳಲ್ಲ. ಒಂದು ಬೆಳಗ್ಗೆ ಒಂದು ತೊಳೆದ್ರೆ ಮತ್ತೆ ನಾನು ತಿರ್ಗಾ ನೆಕ್ಸ್ಟ್ ಬೆಳಗ್ಗೆನೇ ತೊಳೆಯೋದು, ಯಾಕೆಂದರೆ ಊಟ ತಿಂಡಿ ಇದೆಲ್ಲ ಹಂಗಂಗೆ ತೊಳೆದ್ಬಿಡ್ತೀವಲ್ವ. ಸೊ ಹಾಗಾಗಿ ಎಷ್ಟು ಗಲೀಜು ಯಪ್ಪಾ, ಎಷ್ಟು ದಿವಸ ಆಗಿತ್ತೋ ಏನೋ ಈ ಶೆಲ್ಫ್ ಎಲ್ಲ ಬಸ್ ಹಂಗಾಗಿತ್ತು. ಫುಲ್ಲು ನೀಟಾಗೆಲ್ಲ ಮಾಡಿದೆ. ಅವು ನಮ್ಮ ಹಸ್ಬೆಂಡು ರಾಗಿ ಹಾಕ್ತಾ ಇದ್ದೀವಿ. ರಾಗಿ ತೊಳೆಯೋಕೆ ಹೋಗಿದ್ದಾರೆ ನಮ್ಮ ಅತ್ತೆ, ಹಸು ಮತ್ತು ಅವರ ಮೇಕೆಗಳು ಕರ್ಕೊಂಡು ಹೋಗಿದ್ದಾರೆ. ನಾನು ಆರಾಮ್ಸೆ ಕೂತಿದ್ದೆ. ಕೂತ್ಕೊಂಡು ಏನು ಮಾಡೋದು, ಈ ಮನೆ ನೋಡಿದ್ರೆ ಇರೋಕ್ಕೆ ಆಗ್ತಿರ್ಲಿಲ್ಲ. ಹಾಗಾಗಿ ಫುಲ್ಲು ಕ್ಲೀನ್ ಮಾಡಿದೆ, ತೋರಿಸ್ತೀನಿ ಫ್ರೆಂಡ್ಸ್. ನೋಡಿ, ನನ್ನ ಕೈಲಿ ಎಷ್ಟಾಗುತ್ತೆ ಅಷ್ಟು ನಾನು ಕ್ಲೀನ್ ಮಾಡಿದ್ದೀನಿ. ತುಂಬ ಅಂದರೆ ತುಂಬ ಗಲೀಜು ಇಟ್ಕೊಂಬಿಟ್ಟಿದ್ರು ಇಲ್ಲೆಲ್ಲ. ಇದೆಲ್ಲ ತೆಗ್ದು ಇಲ್ಲಿಟ್ಟು, ಆಮೇಲೆ ಇವನ್ನೆಲ್ಲ ಈ ಶೆಲ್ಫ್ ಪೂರ್ತಿ ಫುಲ್ಲು ಕೆಡ್ಸಿಟ್ಬಿಟ್ಟಿದ್ರು. ಸೊ ನನಗೆ ಈಗ ಸದ್ಯಕ್ಕೆ ಎಷ್ಟಾಗುತ್ತೆ. ನೋಡಿ ಇಲ್ಲಿ ಕೆಳಗಡೆ ಮೇಲ್ಗಡೆ ಎಲ್ಲ ಎಷ್ಟು ದಿವಸ ಆಗಿತ್ತೋ ತೊಳೆದು, ಆದರೂ ನೀಟಾಗಿ ತಿಕ್ಕಿ ತೊಳ್ದು ಎಲ್ಲ ಮಾಡಿದ್ದೀನಿ. ದೇವಸ್ಥಾನಕ್ಕೆ ಹೋಗಿ ಬಂದಮೇಲೆ ಇಷ್ಟೆಲ್ಲ ಮಾಡಿದ್ದೀನಿ ನೋಡಿ. ಎಲ್ಲರೂ ದೇವಸ್ಥಾನಕ್ಕಿಂತ ಮುಂಚೆ ಮಾಡಿದ್ರೆ ನಾನು ಆಮೇಲೆ ಮಾಡಿದ್ದೀನಿ. ಬನ್ನಿ ಈಗ ಆಚೆ ಪಾತ್ರೆ ಎಷ್ಟು ಹಾಕಿದ್ದಾರೆ ಅಂತ ತೋರಿಸ್ತೀನಿ. ಪಾತ್ರೆ ನಾನೇ ಹಾಕಿರೋದು. ಖಾರ ತಿಂತಾ ಇದೆ. ಈ ದೊಡ್ಡ ಪುಟ್ಟಿ ತಗೊಂಡಿದ್ದೀನಿ. ಬೆಳಗ್ಗೆ ಇದ್ರ ಫುಲ್ಲು ತೊಳೆದಿದ್ದೀನಿ. ಈಗ ಮತ್ತಿದ್ರ ಫುಲ್ ತೊಳಿಬೇಕು. ಆಮೇಲೆ ಕಸ ನೋಡಂಗೆ ಇರಲಿಲ್ಲ ಗೈಸ್. ಮೊನ್ನೆ ಬೆಳಗ್ಗೆ ನೆಲ ಒರೆಸಿದೆ. ಎಷ್ಟು ಗಲೀಜು ಮಾಡ್ತಾರೆ ಅಂದರೆ ನಮ್ಮ ಅತ್ತೆ ಮನೇಲಿ ಸೀರಿಯಸ್ಲಿ ಸಖತ್ ಗಲೀಜು. ಯಾರ್ಯಾರ ಮನೇಲಿ ಹಂಗೆ ಕಮೆಂಟ್ ಮಾಡಿ. ನೆಕ್ಸ್ಟ್ ನೀಟಾಗಿ ಮತ್ತೆ ಒಂದ್ಸಲ ನೀಟಾಗಿ ಎಲ್ಲ ಕಸ ಗುಡಿಸ್ದೆ ನೋಡಿ ಇಲ್ಲಿ ಎಷ್ಟು ಚೆನ್ನಾಗಿ. ಫ್ರೆಂಡ್ಸ್, ಈ ಕಸನೂ ಅಷ್ಟೇ ಎಷ್ಟು ಗಲೀಜು ಅಂದರೆ ನಮ್ಮ ಮನೇಲಾಗಲಿ ನಮ್ಮ ಅಮ್ಮ ಮನೇಲಾಗಲಿ ಫುಲ್ ನೀಟ್ನೆಸ್ಸು. ನಮ್ಮ ಅತ್ತೆ ಮನೇಲಿ ಅದೊಂದು ಸ್ವಲ್ಪ ಕಡಿಮೆ, ವಿಡಿಯೋದಲ್ಲೇ ಹೇಳ್ತೀನಿ. ಸಖತ್ತು ನಾನೇ ಬೆಳಗ್ಗೆ ಕಸ ಎಲ್ಲ ಗುಡಿಸಿ ನೆಲ ಎಲ್ಲ ಒರೆಸಿದ್ರು ಫುಲ್ಲು ಗಲೀಜು ಅಂದರೆ ಗಲೀಜು, ಗಲೀಜು ಅಂದರೆ ಗಲೀಜಿತ್ತು. ಇಲ್ಲಿಂದ ಅಲ್ಲೂ ಕಸ ಗುಡಿಸಿ, ಬಾಗ್ಲು ಕೂಡ ಕಸ ಗುಡಿಸಿ, ಸೊಳ್ಳೆ ಕಚ್ತೈತಾ, ಪರವಾಗಿಲ್ಲ. ಆಮೇಲೆ ಇಲ್ಲೂ ನೀಟಾಗೆಲ್ಲ ಕಸ ಗುಡಿಸಿ ಶೆಲ್ಫೆಲ್ಲ ಒರೆಸಿ ಆಚೆಗೆ ಹಾಕಿ ಪಾತ್ರೆ ತೋರಿಸ್ತೀನಿ ಬನ್ನಿ ಎಷ್ಟು ಹಾಕೊಂಡಿದ್ದೀನಿ. ಬೆಳಗ್ಗೆ ಒಂದು ಪುಟ್ಟಿ, ಈಗ ಒಂದು ಪುಟ್ಟಿ. ಇಷ್ಟು ಮಾಡಿದ್ರು ಅತ್ತೆ ಮಾವನ ಹತ್ರ ಒಂದು ಮಾತು ಅನ್ಸ್ಕೋಬೇಕು. ನಮ್ಮಂಥ ಹುಡುಗಿರು ಏನು ಮಾಡೋಕ್ಕಾಗಲ್ಲ. ನೋಡಿ ನೋಡಿ ಇಲ್ಲೆಲ್ಲ ಕಸ ಗುಡಿಸಿದ್ದೀನಿ. ಫ್ರೆಂಡ್ಸ್, ಯಾರ್ಯಾರ ಮನೇಲೇ ಈ ರೀತಿ ಕಮೆಂಟ್ ಮಾಡಿ. ಏನೆಲ್ಲ ಕೆಲಸ ಮಾಡಿದ್ರು ಅತ್ತೆ ಹತ್ರ ಮಾವನ ಹತ್ರ ಒಂದು ಅನ್ಸ್ಕೊಳ್ಳೇಬೇಕು. ನೋಡಿ, ಬೇಕಿದ್ರೆ ನಾನು ವಿಡಿಯೋ ಮಾಡ್ತೀನಿ. ಇಲ್ಲೆಲ್ಲ ಫುಲ್ಲು ಅಂಡಿದ್ರೆ ಎಲ್ಲ ನೀಟಾಗೆಲ್ಲ ಒರೆಸಿ ಎಲ್ಲ ಮಾಡಿದ್ದೀನಿ. ಇಷ್ಟೆಲ್ಲ ಮಾಡಿದ್ರು ನಮ್ಮ ಅತ್ತೆ ಮಾವನ ಹತ್ರ ಅನ್ಸ್ಕೋಬೇಕು. ನಮ್ಮ ಮನೇಲಿ ಹಂಗಿದ್ದೇ ಇದೆ, ನಿಮ್ಮ ಮನೇಲಿ ಯಾರ ಮನೇಲಿ ಹಂಗಿದೆ ಅಂತ ಕಮೆಂಟ್ ಬಾಕ್ಸಲ್ಲಿ ಕಮೆಂಟ್ ಮಾಡಿ, ಓಕೆನಾ? ಎಷ್ಟು ಹೋದ ಭಾನುವಾರ ಬಂದಿದ್ವಿ ಗಾಯ್ಸ್. ಏನಂದರೆ ಎರಡು ಪುಟ್ಟಿ ಪಾತ್ರೆ ತೊಳೆದು ಹೋಗಿದ್ದೀನಿ. ಮತ್ತೆ ನಮ್ಮ ಮಾವ ಚಿಕನ್ ತೊಗೊಂಬಂದಿದ್ರು. ಅವತ್ತು ಭೀಮ್ನ ಅಮಾವಾಸ್ಯೆ ಇತ್ತು. ನಾನು ತಿನ್ನಲ್ಲ ಶ್ರಾವಣದಲ್ಲಿ, ಆದರೂ ಕೂಡ ಅವ್ರಿಗೆ ಕಬಾಬು ಮತ್ತು ಫ್ರೈ ಮಾಡಿಕೊಟ್ಟು ಬೆಳಗ್ಗೆ ಒಂದು ಪುಟ್ಟಿ, ಸಂಜೆ ಮಧ್ಯಾಹ್ನ ಒಂದು ಪುಟ್ಟಿ, ಮತ್ತು ಹೋಗ್ಬೇಕಾದ್ರೆ ಒಂದು ಪುಟ್ಟಿ ತೊಳೆದು ಹೋದ್ರೂ ನಮ್ಮ ಅತ್ತೆ ಮಾವನ ಹತ್ರ ಒಂದು ಅನ್ಸ್ಕೊಳ್ಳಂಗಾಯ್ತು. ಬನ್ನಿ.
ಯಾರೋ ಪಕ್ಕದ ಮನೆಯವ್ರು ಬಂದರು. ಸೊ ಹಾಗಾಗಿ ಏನಂದರು ಅಂದರೆ ಗಾಯ್ಸ್, ಪಾತ್ರೆನೇ ತೊಳೆದೋಗಿಲ್ಲ ಅಂತ ಮಾತು ಬಂತು. ಏನಂದರೆ ನಮ್ಮ ಮಾವ ಇದ್ದಾರಲ್ಲ, ನಮ್ಮ ಹಸ್ಬೆಂಡಿಗೆ ಫೋನ್ ಮಾಡಿ ಹೇಳ್ತಿದ್ರಂತೆ, ನಿನ್ನ ಹೆಂಡ್ತಿ ಪಾತ್ರೆನೇ ತೊಳೆದಿಲ್ಲ ಹಂಗೆ ಹೋಗಿದ್ದಾಳೆ, ನನ್ನ ಹೆಂಡ್ತಿ 12 ಗಂಟೆವರೆಗೂ ಪಾತ್ರೆ ತೊಳಿತಿದ್ಲು ಅಂತ ನಮ್ಮ ಮಾವ ನಮ್ಮ ಹಸ್ಬೆಂಡಿಗೆ ಫೋನ್ ಮಾಡಿ ಹೇಳಿರೋದು. ಈ ರೀತಿ ಎಲ್ಲ ಕೆಲಸ ಮಾಡಿದ್ರೂ ಅವ್ರ ಕಡೆಯಿಂದ ಒಂದು ರೆಸ್ಪಾನ್ಸು ನೆಗೆಟಿವ್ ಇದ್ದಾಗ ಎಷ್ಟು ಬೇಜಾರಾಗುತ್ತೆ ಅಲ್ವಾ? ನನಗಂದ್ರೂ ತುಂಬ ಬೇಜಾರಾಗುತ್ತೆ. ನಿಮ್ಮ ಮನೇಲಿ ಯಾರ ಮನೇಲಿ ಆ ಥರ ಕಮೆಂಟ್ ಮಾಡಿ ಗೈಸ್, ಓಕೆನಾ? ಸೀರಿಯಸ್ಲಿ ತುಂಬ ಬೇಜಾರಾಗುತ್ತೆ ನಂಗೆ, ತುಂಬ ಬೇಜಾರಾಯ್ತು. ಎಷ್ಟು ಇಷ್ಟೆಲ್ಲ ಮಾಡಿದ್ರು ಒಂದು ಮಾತು ಅಂತಾರಲ್ಲ. 3 ಪುಟ್ಟಿ ತೊಳೆದೋಗಿದ್ದೀನಿ ಗೈಸ್, ಬೆಳಗ್ಗೆ ಒಂದು ಪುಟ್ಟಿ, ಮತ್ತು ಮಧ್ಯಾಹ್ನ ಒಂದು ಪುಟ್ಟಿ, ಮತ್ತೆ ಅವ್ರು ಮಾಡಿದ್ದೆಲ್ಲ. ಇಷ್ಟೆಲ್ಲ ಮಾಡಿದ್ರು ಹಂಗೆ ಹೋಗಿದ್ದಾಳೆ. ಮತ್ತು ನಮ್ಮ ಅತ್ತೆ ಮನೆಗೆ ಬಂದರೆ ನಾನು ಊಟನೇ ಮಾಡಲ್ಲ, ರಾತ್ರಿನೂ ಹಂಗೆ ಮಲಗಿದೆ, ಬೆಳಗ್ಗೆನೂ ಹಂಗೆ ಮಲಗಿದೆ. ಮತ್ತು ಅವ್ರ ಮನೇಲಿ ನಾನ್ ವೆಜ್ ಮಾಡಿದ್ರು ಅಂದರೆ 3 ಟೈಮ್ ಕೂಡ ಊಟನೇ ಮಾಡಿರಲ್ಲ, ಉಪವಾಸ ಹೋಗಿದ್ದೀನಿ. ಇವ್ರು ತಿಂದಿದ್ದು ಚೆನ್ನಾಗಿ ಎಲ್ಲ ಬೆಳಗಿಟ್ರು ಇವರು ಕೈಲೊಂದು ಮಾತು ಅನ್ಸ್ಕೊಬೇಕು ಗೈಸ್. ತುಂಬ ಅಂದರೆ ತುಂಬ ಬೇಜಾರಾಗೋಯ್ತು ನನಗೆ. ಯಾರೋ ಬಂದರು, ಅವ್ರ ಜೊತೆ ನಾನು ಮಾತಾಡಿ ಈ ವಿಡಿಯೋ ಕಂಟಿನ್ಯೂ ಮಾಡ್ತೀನಿ. ಇದೇ ಥರ ನೋಡ್ತಾ ಇರಿ, ಓಕೆನಾ? ಇದು ನಮ್ಮ ಅತ್ತೆ ಮನೆ update.
Hi guys, welcome back. So ಕೆಲಸ ಎಲ್ಲ ಆಯಿತು, ಕೆಲಸ ಎಲ್ಲ ಆಗಿ ಇವಾಗ ಫೇಸ್ ಬೆಳಗ್ಗೆ ಮೇಕಪ್ ಮಾಡ್ಕೊಂಡು ಹೋಗಿದ್ದೆ ಅಲ್ವಾ, ಸೊ ಹಾಗಾಗಿ ನೀಟಾಗಿ ಮುಖ ತೊಳ್ಕೊಂಡಿದ್ದೀನಿ. ಓಕೆ, TV off ಮಾಡು. Welcome back. So ನೋಡಿ, ಈಗ ಮುಖ ಎಲ್ಲ ತೊಳೆದಿದ್ದೀನಿ, ನನ್ನ ಕೆಲಸ ಎಲ್ಲ ಆಯಿತು. ಈಗ 4:45. ಈಗ ಏನು ಕೆಲಸ ಇಲ್ಲ, ಆರಾಮ್ಸೆ ಇದ್ದೀನಿ. ಎಲ್ಲ ಕೆಲಸ ಮಾಡಿದೆ, ಕಸ ಗುಡಿಸಿ, ಪಾತ್ರೆ ತೊಳೆದು, ಸ್ವಲ್ಪ ಎಲ್ಲ ಒರೆಸಿ, ಇನ್ನೇನಿಲ್ಲ. ಈಗ ನಮ್ಮ ಹಸ್ಬೆಂಡ್ ಬರ್ತಾರೆ, ಹೊಲ ತೊಳೆದು ಆಯ್ತಂತೆ. ಬಟ್ ಫೇಸ್ ವಾಶ್ ಏನಂದರೆ, ಫೇಸ್ ವಾಶ್ ನಾನು ಅಲ್ಲೇ ಬಿಟ್ಟು ಬಂದುಬಿಟ್ಟಿದ್ದೀನಿ. ಬಟ್ ಕಾಜಲ್ಲು ಐಲೈನರ್ ಹೋಯ್ತಾನೇ ಇಲ್ಲ. ಕಡಲೆ ಹಸಿಟ್ಟು ಯೂಸ್ ಮಾಡ್ಕೊಂಡು ಮುಖ ತೊಳೆದಿದ್ದಾಯಿತು. ಸ್ವಲ್ಪ ರಿಲ್ಯಾಕ್ಸ್ ಆಗೋಕ್ಕೆ ಈಗ ಒಂದು ಮಾಡ್ತೀನಿ, ನಿಮಗೂ ತೋರಿಸ್ತೀನಿ, ಓಕೆ? ಸೊ ಗಾಯ್ಸ್, ಏನಂದರೆ ರಿಲ್ಯಾಕ್ಸ್ ಮಾಡೋಕ್ಕೆ ಐಸ್ ಕ್ಯೂಬಲ್ಲಿ ಈಗ ಈ ರೀತಿ ಸ್ಕ್ರಬ್ ಮಾಡ್ತೀನಿ, ಚೆನ್ನಾಗಿ ಅನಿಸುತ್ತೆ. ಬಟ್ ಹೌದು, ಐಲೈನರ್ ಒಂದು ಹೋಗಿಲ್ಲ, ಅದು ಬಿಟ್ಟರೆ ಓಕೆನೆಲ್ಲ. ಬೀಳ್ತೀಯಾ? ಸೊ ಗಾಯ್ಸ್, ಇದಾಗಿತ್ತು ಇವತ್ತಿನ ಈ ವ್ಲಾಗು. ಸದ್ಯಕ್ಕೆ ಈ ರೀತಿ ಒಂದು 5 ಮಿನಿಟ್ಸ್ ನೀಟಾಗಿ ಮಸಾಜ್ ಮಾಡ್ತೀನಿ.
ಫ್ರೆಂಡ್ಸ್, ಮಸಾಜ್ ಮಾಡಿ ಅದೇ ಥರ ರೆಸ್ಟ್ ಮಾಡ್ತಾಯಿದ್ದೆ. ಆಮೇಲೆ ನಮ್ಮ ಹಸ್ಬೆಂಡ್ ಬಂದರು, ಅವರು ಚಕ್ಕೊತ್ತ ಹಣ್ಣು ತಂದಿದ್ದರು. ಇದನ್ನು ಒಂದು ಸತಿ ನಾನು ತಿಪ್ಟೂರಲ್ಲಿ ಇದ್ದಾಗ ನಮ್ಮ ಪಕ್ಕದ ಮನೆಯವ್ರು ಕೊಟ್ಟಿದ್ದರು, ತುಂಬ ಟೇಸ್ಟಿಯಾಗಿತ್ತು. ಸೊ ಉಪ್ಪು ಖಾರನ ಮಿಕ್ಸ್ ಮಾಡ್ಕೊಂಡು ತಿನ್ನಬೇಕು, ಚೆನ್ನಾಗಿ ಅನಿಸುತ್ತೆ. ಸೊ ತಂದಿದ್ರಲ್ಲ, ಕೊಯ್ತಾಯಿದ್ರು, ಅದನ್ನು ತಿನ್ನೋಣ ಅಂತ ಕೂತಿದ್ದೀವಿ ಅಷ್ಟೆ.
ನಮ್ಮ ಹಸ್ಬೆಂಡ್ ಬೈತಾರೆ ಗೈಸ್ ನನಗೆ,
ಬೈತಾರೆ ನಮ್ಮ.
ಚೆನ್ನಾಗಿತ್ತು, ಒಂಥರ ಹುಳಿ ಹುಳಿ ಇರುತ್ತೆ. ಇದ್ರ ಜೊತೆಗೆ ಉಪ್ಪು ಮತ್ತು ಖಾರ ಎರಡು ಮಿಕ್ಸ್ ಮಾಡ್ಕೊಂಡು ತಿಂದರೆ ಚೆನ್ನಾಗಿರುತ್ತೆ ಟೇಸ್ಟ್, ಹೆಲ್ತಿಗೆ ತುಂಬ ಒಳ್ಳೆಯದಿದು. ಯಾರ್ಯಾರೆಲ್ಲ ತಿಂತೀರಾ ಕಮೆಂಟ್ ಬಾಕ್ಸಲ್ಲಿ ಕಮೆಂಟ್ ಮಾಡಿ, ಓಕೆನಾ? ಮತ್ತು ಇವತ್ತಿನ ವಿಡಿಯೋ ಬಗ್ಗೆ ಯಾವುದೇ ಥರ ಏನು ನೆಗೆಟಿವ್ ಆಗೆಲ್ಲ ಏನು ಹೇಳ್ಬೇಡಿ, ಓಕೆನಾ ಗಾಯ್ಸ್? ಆ್ಯಂಡ್ ನೀವಿನ್ನ ಯಾರು ನನ್ನ ಒಂದು ಯೂಟ್ಯೂಬ್ ಚಾನಲ್ ಸಬ್ಸ್ಕ್ರೈಬ್ ಮಾಡಿಲ್ಲ, ಪ್ಲೀಸ್ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಸಬ್ಸ್ಕ್ರೈಬ್ ಮಾಡ್ಕೊಂಡು ಪಕ್ಕದಲ್ಲೇ ಇರುವಂತಹ ಬೆಲ್ ಬಟನ್ ಕ್ಲಿಕ್ ಮಾಡಿ. ಆಗ ನಾನು ಹಾಕೋ ಪ್ರತಿಯೊಂದು ವೀಡಿಯೋಸು ನಿಮಗೆ ಬರುತ್ತೆ ಆ್ಯಂಡ್ ಯಾವುದು ಮಿಸ್ ಆಗಲ್ಲ. ಓಕೆ, ಈ ವಿಡಿಯೋ ಇಷ್ಟ ಆದರೆ ಪ್ಲೀಸ್ ಲೈಕ್ ಮಾಡಿ, ಶೇರ್ ಮಾಡಿ ಆ್ಯಂಡ್ ಕಮೆಂಟ್ ಬಾಕ್ಸಲ್ಲಿ ಕಮೆಂಟ್ ಮಾಡಿ, ಓಕೆನಾ? Thank you, thank you so much. ಅವಳು ಅದೇ ಹೇಳ್ತಿರೋದು, ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ ಅಂತ ಫ್ರೆಂಡ್ಸ್.